ವೀಕ್ಷಕರೇ ನಮಸ್ಕಾರ. ಕಿವೀಸ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಸೋತು ಬಿಕ್ಕಿ ಬಿಕ್ಕಿ ಅತ್ತರು Babar Azam. ಇನ್ನು ಬಳಿಕ ಭಾರತದ ಬಗ್ಗೆ ಹೇಳಿದ್ದು ಕೇಳಿದರೆ ನೀವು ನಿಜವಾಗಲೂ ಶಾಕ್ ಆಗುತ್ತೀರಾ. ಹೌದು ವೀಕ್ಷಕರೇ, ನಿನ್ನೆ ಪಾಕಿಸ್ತಾನ ತಂಡವು ಅರವತ್ತು ರನ್ಸ್ಗಳ ಹೀನಾಯ ಸೋಲು ಕಂಡು ಸಂಪೂರ್ಣವಾಗಿ ತತ್ತರಿಸಿ ಹೋಯಿತು. ಇನ್ನು ವೀಕ್ಷಕರೇ, ಈ ಒಂದು ಸೋಲಿನ ಬಳಿಕ ಇದೀಗ Babar Azam ಅವರು ಭಾರತದ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ team India ತಂಡವು ಇಂದು ನಡೆಯುವಂಥ ಪಂದ್ಯದಲ್ಲಿ ಗೆದ್ದು ಬೀಗುತ್ತದೆ ಎಂದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ವಿನ್ನಿಂಗ್ ಪರ್ಸೆಂಟೇಜ್ ಕೊಡಿ. ಹಾಗೆ ವೀಕ್ಷಕರೇ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಶುಭ್ಮನ್ ಗಿಲ್ ಹಾಗೂ ವಿರಾಟ್ ಕೊಹ್ಲಿ ಅವರ ನಡುವೆ ಯಾರು ಶತಕವನ್ನು ಬಾರಿಸಬಲ್ಲರು ಎಂದು ಕಾಮೆಂಟ್ನ ಮಾಡಿ ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ. ಹೌದು, ನಿನ್ನೆ ಚಾಂಪಿಯನ್ಸ್ ಟ್ರೋಫಿಯ ಮೊದಲ ಪಂದ್ಯದಲ್ಲಿ ಪಾಕಿಸ್ತಾನ ಹಾಗೂ ನ್ಯೂಜಿಲೆಂಡ್ ತಂಡವು ಮುಖಾಮುಖಿಯಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಕಿವೀಸ್ ಪಡೆಯು ಅರವತ್ತು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿ ಇದೀಗ ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ. ಹೌದು, ಈ ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಪಾಕಿಸ್ತಾನ ತಂಡವು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಇನ್ನು ವೀಕ್ಷಕರೇ, ಬ್ಯಾಟ್ ಮಾಡಿದ ನ್ಯೂಜಿಲೆಂಡ್ ತಂಡವು ಐವತ್ತು ಓವರ್ಸ್ಗಳಿಗೆ ಮುನ್ನೂರ ಇಪ್ಪತ್ತು ರನ್ಸ್ ಕಲೆ ಹಾಕಿದರೆ ಇದಕ್ಕೆ ತಕ್ಕ ಉತ್ತರವಾಗಿ ಪಾಕಿಸ್ತಾನ ತಂಡವು ಕೇವಲ ಎರಡುನೂರ ಅರವತ್ತು ರನ್ಸ್ಗಳಿಗೆ ಸಂಪೂರ್ಣವಾಗಿ ತತ್ತರಿಸಿ ಹೋಯಿತು. ವೀಕ್ಷಕರೇ, ಈ ಮೂಲಕ ಕಿವೀಸ್ ಪಡೆಯು ಅರವತ್ತು ರನ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ಈ ಒಂದು ಸೋಲಿನ ಬಳಿಕ ಇದೀಗ Babar Azam ಅವರು ಭಾರತದ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, Babar Azam ಅವರು ಭಾರತ ತಂಡದ ಬಗ್ಗೆ ಹೇಳಿದ್ದು, ಮೊದಲ ಪಂದ್ಯದಲ್ಲೇ ನಾವು ಅರವತ್ತು ರನ್ಸ್ಗಳ ಹೀನಾಯ ಸೋಲು ಕಂಡಿದ್ದು ನಮಗೆ ಈ ಒಂದು ಟೂರ್ನಿಯಲ್ಲಿ ದೊಡ್ಡ ಹೊಡೆತ ಬಿದ್ದಿದೆ. ಹೌದು, ನಮಗೆ ನ್ಯೂಜಿಲೆಂಡ್ ವಿರುದ್ಧ ಗೆಲ್ಲುವಂಥ ಪಂದ್ಯವನ್ನು ಸೋತೆವು. ಕೇವಲ ಮುನ್ನೂರ ಇಪ್ಪತ್ತು ಬಾಲ್ಸ್ಗಳಲ್ಲಿ ಮುನ್ನೂರ ಇಪ್ಪತ್ತು ರನ್ಸ್ ಗಳಿಸಲು ನಮ್ಮಿಂದ ಸಾಧ್ಯವಾಗಲಿಲ್ಲ ಮತ್ತು ನಾವು ಕಿವೀಸ್ ವಿರುದ್ಧ ಹೀನಾಯವಾಗಿ ಸೋತಿದ್ದು ಇದೀಗ ನಮಗೆ ದೊಡ್ಡ ಹೊಡೆತ ಬಿದ್ದಿದೆ. ಮತ್ತು ಮುಂದಿನ ಪಂದ್ಯವನ್ನು ನಾವು ಭಾರತ ತಂಡದ ವಿರುದ್ಧ ಆಡುತ್ತಿದ್ದೇವೆ. ಮತ್ತು ಮುಂದಿನ ಪಂದ್ಯವನ್ನು ನಾವು ಭಾರತ ತಂಡದ ವಿರುದ್ಧ ಆಡುತ್ತಿದ್ದೇವೆ. ಹೌದು, ಭಾರತ ತಂಡವು ಈ ಒಂದು ಫಾರ್ಮ್ಯಾಟಲ್ಲಿ ಬಲಿಷ್ಠವಾಗಿ ಕಾಣುತ್ತಿದೆ ಮತ್ತು ಈ ಒಂದು ತಂಡವನ್ನು ಸೋಲಿಸುವುದು ನಮಗೆ ಅನಿವಾರ್ಯವಾಗಿದೆ. ಹೌದು, ಭಾರತ ತಂಡವನ್ನು ಸೋಲಿಸಿದರೆ ಮಾತ್ರ ನಾವು ಈ ಒಂದು ಟೂರ್ನಿಯಲ್ಲಿ ಉಳಿಯಲು ಸಾಧ್ಯ. ಮತ್ತು ಒಂದು ವೇಳೆ ಭಾರತ ತಂಡವು ಗೆದ್ದುಕೊಂಡರೆ ನಾವು ಸಂಪೂರ್ಣವಾಗಿ ಈ ಒಂದು ಟೂರ್ನಿಯಿಂದ ಹೊರಬೀಳುತ್ತೇವೆ. ಹೌದು, ಕಿವೀಸ್ ವಿರುದ್ಧ ಅರವತ್ತು ರನ್ಸ್ಗಳ ಹೀನಾಯ ಸೋಲು ಕಂಡಿದ್ದು ಇದೀಗ ನಮಗೆ ನಾಚಿಕೆ ಆಗುತ್ತಿದೆ. ಮತ್ತು ಮುಂದಿನ ಪಂದ್ಯವನ್ನು ನಾವು ಗೆಲ್ಲಲೇಬೇಕಾದ ಅನಿವಾರ್ಯದಲ್ಲಿದ್ದೇವೆ. ಒಂದು ವೇಳೆ ಭಾರತ ತಂಡವು ಗೆದ್ದುಕೊಂಡರೆ ಈ ಒಂದು ಟ್ರೋಫಿಯನ್ನು ಭಾರತವೇ ಗೆಲ್ಲಲಿದೆ. ಹೌದು, ನಮ್ಮ ವಿರುದ್ಧ ಭಾರತವು ಗೆದ್ದು ಬೀಗಿದರೆ ಇವರಿಗೆ ಕಾಂಪಿಟೇಷನ್ ಕೊಡುವಂಥ ತಂಡವು ಯಾವ ತಂಡಗಳು ಕೂಡ ಇಲ್ಲ. ವೀಕ್ಷಕರೇ, ಈ ರೀತಿಯಾಗಿ ಮಾತನಾಡಿದ Babar Azam ಅವರು ಟ್ರೋಫಿಯನ್ನು ಭಾರತವೇ ಗೆಲ್ಲುತ್ತೆ ಎಂದು ಶಾಕಿಂಗ್ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್. I hope video ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.